ಯಾವ ಥರ ಉದುರು ಉದುರಾಗಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಮಸ್ತಾಗಿದೆ ಎಲ್ಲ, ಸಖತ್ತಾಗಿ ಬಂದಿದೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ. ಹಡದ ಬಾಣಂತಿಯರಿಗೆ ಪದಾರ್ಥ ಮಾಡಿ ಕೊಡೋಕ್ಕಿಂತ ಈ ಥರ ಒಂದು ಸತಿ ಚಿತ್ರಾನ್ನ ಮಾಡಿಕೊಡಿ, ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ನಮ್ಮದು ಸಬ್ಬಕ್ಕಿ ಚಿತ್ರಾನ್ನ ರೆಡಿಯಾಗಿದೆ. ಸರ್ವ್ ಮಾಡಿ ತೋರಿಸಿದ್ದೇನೆ. ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ ಪ್ಲೀಸ್. ತುಂಬ ಟೇಸ್ಟಿಯಾಗಿರುತ್ತೆ, ನೀವು ಮನೆಯಲ್ಲಿ ಟ್ರೈ ಮಾಡಿ. ನೋಡಿ, ಶ್ರೇಯಾ ತಿಂತಾ ಇದ್ದಾಳೆ ಸಜ್ಜಿಗೆ ರೊಟ್ಟಿ. ಹೇಗೆ ಬಂದಿದೆ ಶ್ರೇಯಮ್ಮ? ಸಖತ್ತಾಗಿದೆ ಫ್ರೆಂಡ್ಸ್. ನಾನು ತೊಗೊಂಡಿದ್ದೀನಿ ನೋಡಿ ಇಲ್ಲಿ ಮೊಸರು ಸಜ್ಜಿಗೆ ರೊಟ್ಟಿ ಸೂಪರಾಗಿದೆ ಟೇಸ್ಟ್ ಮಾತ್ರ. ನೀವು ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ, ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ ಫ್ರೆಂಡ್ಸ್. ಇದರೊಳಗಡೆ ನೀವು ಸಬ್ಬಸಿಗೆ ಸೊಪ್ಪಾದರೂ ಹಾಕ್ಕೋಬೋದು, ಇಲ್ಲಾಂದರೆ ಮೆಂತ್ಯ ಸೊಪ್ಪು ಹಾಕಿ ಮಾಡ್ಬೋದು. ಅದನ್ನು ಕೂಡ ನಿಮಗೆ ನಾನು ರೆಸಿಪಿ ಹಾಕ್ತೇನೆ. ಈಗ ತಿಂತೇವೆ. Hi, welcome back to YouTube channel. ಎಲ್ಲರೂ ಹೇಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ ಫ್ರೆಂಡ್ಸ. ನೀವು ಚೆನ್ನಾಗಿದ್ದೀರ ಅಂತ ಅನ್ಕೋತಾ ಇದ್ದೀನಿ. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಆಲ್ರೆಡಿ ಶ್ರೇಯಾ ಕಾಲೇಜಿಗೆ ಹೋಗಿದ್ದಾಳೆ ಫ್ರೆಂಡ್ಸ. ಸಿಕ್ಕಾಪಟ್ಟೆ ಮಳೆ ಕೂಡ ಬರ್ತಾಯಿದೆ ಇವತ್ತು. ಈಗ ಎಲ್ಲ ಕೆಲಸ ಆಗಿದೆ, ಈಗ ನೋಡಬೇಕು ಏನಿದೆ ಅಂತ ನೋಡಿ. ಈಗ ಶ್ರೇಯಾ ಬರೋ ಟೈಮ್ ಆಗಿದೆ. ಇವತ್ತು ಬೇಗ ಬರ್ತಾಳೆ ಕಾಲೇಜಿಂದ. ಶಬ್ದಕ್ಕೆ ಗ್ಯಾಸಿನ ಗಾಡಿ ಬಂತ ಅಂತ. ಮಳೆ ಇದೆ. ಈಗ ಈ ಹುಲ್ಲಲ್ಲಿ ಹಾದು ನಾನು ಬಾಳೆ ಎಲೆ ಕೈಕೊಂಬರ್ಲಿಕ್ಕೆ ಹೋಗಬೇಕು. ಆದರೂ ಸ್ವಲ್ಪ ಧೈರ್ಯ ಕಮ್ಮಿ ಆಗಿದೆ. ಈ ಹುಲ್ಲಲ್ಲಿ ಹೋಗಲಿಕ್ಕೆ ತುಂಬ ಭಯ ಆಗ್ತಾಯಿದೆ ನೋಡಿ. ಇಲ್ಲಿ ಹಾದು ಮೊನ್ನೆ ಕರಿಬೇವು ಸೊಪ್ಪು ಸಹ ತಂದೆ. ಈಗ ಸ್ವಲ್ಪ ಈಚೆಯಿಂದ ಹೋಗ್ತೇನೆ, ಹೆದರಿಕೆ ಆಗ್ತಾಯಿದೆ ಆಚೆಯಿಂದ ಹೋಗ್ಲಿಕ್ಕೆ. ಸಿಕ್ಕಾಪಟ್ಟೆ ಹುಲ್ಲು ಬಂದಿದೆ. ನೀವು ಮಣ್ಣೆ ತೆಗಿಬೇಕಂತಂದರೆ ಮಳೆನೇ ಬಿಡ್ತಾ ಇಲ್ಲ. ಮಣ್ಣೆ ತೆಗಿಲಿಕ್ಕೆ ಬಂದೆ, ಸ್ವಲ್ಪ ತೆಗೆದೆ ಎದುರುಗಡೆದು ಮಾತ್ರ. ನೋಡಿ, ನಿಮಗೆ ಬರಲಿಕ್ಕೆ ಆಗ್ತಾಯಿಲ್ಲ, ಹೆದರಿಕೆ ಆಗ್ತಾ ಉಂಟು. ಎಲ್ಲ ಕಡೆ ಹುಲ್ಲಿದೆಯಪ್ಪ. ಸಿಂಟೆಕ್ಸ್ ಹತ್ರ ಬಂದೆ ನಾನೀಗಿಲ್ಲಿ. ತೋರಿಸ್ತೀನಿ ಇಲ್ಲಿ ಯಾವ ಥರ ಆಗಿದೆ ನಮ್ಮ ಪರಿಸ್ಥಿತಿ ಅಂಥೇಳಿ. ಇಲ್ಲಿ ಸಿಂಟೆಕ್ಸ್ ಇದೆ. ಇಲ್ಲಿ ಪಪ್ಪಾಯಿ ಕಾಯಿ ಆಗಿದೆ, ಇಷ್ಟೇ ಇದೆ, ಕಾಯಿ ಆಗಿದೆ. ಎಲೆ ಎಲ್ಲ ಹೋಗಿದೆ ಮಳೆಗೆ. ಬಳ್ಳಿ ನೋಡಿ ಎಲ್ಲಿವರೆಗೂ ಹೋಗ್ತಾ ಇದೆ. ಎದ್ರ ಬಳ್ಳಿ ಅದು? ಕಾಟು ಬಳ್ಳಿ ಇದೆ. ನಾ ಪಡವಲ್ ಬಳ್ಳಿ ಮಾಡಿದೆ ಫ್ರೆಂಡ್ಸ, ಕಾಟು ಬಳ್ಳಿ ಇದೆ. ಈಗ ಈ ಹುಲ್ಲಲ್ಲಿ ನೋಡಿಕೊಂಡು ಹೋಗಬೇಕು. ನಾ ಮೊನ್ನೆ ಒಂದು ದಿನ ನಿಮಗೆ ವಿಡಿಯೋ ಹಾಕಿದ್ನೆಲ್ಲ ಫ್ರೆಂಡ್ಸ, ಹಾವಿದೆ ಅಂಥೇಳಿ. ಇಲ್ಲಿ ಹೋಗಿತ್ತು ನೋಡಿ ಅದು ಒಳಗಡೆ, ಇಲ್ಲಿ ಹಾದು ಒಳಗೆ ಹೋಗಿತ್ತು. ಕಟ್ಟಿಗೆ ಉಂಟಲ್ಲ, ಕಟ್ಟಿಗೆಯಲ್ಲಿ ಕಟ್ಟಿಗೆ ಇಲ್ಲಿ ಹೋಗಿತ್ತು. ಈಗ ನಾನು ಈ ಕಡೆಗೆ ಹೋಗುತ್ತೇನೆ. ಅಯ್ಯಯ್ಯೋ, ಇಲ್ಲೊಂದು ಮಲ್ಲಿಗೆ ಗಿಡ ಇತ್ತು ಫ್ರೆಂಡ್ಸ್, ಎಲ್ಲ ಇದಾಗಿದೆ ನೋಡಿ. ನಮ್ಮಮ್ಮ ಕೊಟ್ಟಿದ್ದು ಮಲ್ಲಿಗೆ ಗಿಡಕ್ಕೆ ಏನೇನೋ ಬಳ್ಳಿ ಸುತ್ತಾಕೊಂಡಿದ್ದೆ, ಚಿಗುರು ಬಂದಿದೆ ಮಾತ್ರ.
ಸಾರಿ, ಕೈ ಹಿಡಿದಿದ್ದೆ ಕ್ಯಾಮ್ರಾಗೆ, ಸಾರಿ ಫ್ರೆಂಡ್ಸ್. ಇಲ್ಲಿದೆ ಒಂದು ಮಲ್ಲಿಗೆ ಗಿಡ, ಇನ್ನೊಂದು ಆ ಕಡೆಗೆ ನಟ್ಟಿದೆ, ಏನಾಗಿದೆ ಗೊತ್ತಿಲ್ಲ. ಇದೆ, ಅದು ಕೂಡ ಚಿಗುರು ಬಂದಿದೆ ಚೆನ್ನಾಗಿ. ಈಗ ನಾನು ಬಾಳೆ ಎಲೆ ತೊಗೊಂಡು ಹೋಗ್ತೀನಿ ಮೊದಲಿಗೆ. ಇಲ್ಲಿದು ಪಾರಾದರೆ ಸಾಕು ಈಗ ನಾನು, ಯಾಕಂದರೆ ನಮಗೆ ಹೆದರಿಕೆ. ನೋಡಿ ಇಲ್ಲಿ ಎಲ್ಲ ಯಾವ ಥರ ಇದೆ ಗುಲಾಬಿ ನೋಡಿ ಎಷ್ಟಾಗಿದೆ. ಬಾಳೆಗೊನೆ ನೋಡಿ ಫ್ರೆಂಡ್ಸ್, ಇಲ್ಲೊಂದಿದೆ, ಹಾಂ ಅಲ್ಲೊಂದೆರಡು ಸಿಕ್ಕಾಕೊಂಡಿದೆ ನೋಡಿ, ಅಲ್ಲೊಂದೆರಡಿದೆ, ಆ ಕಡೆಗೊಂದೆರಡಿದೆ, ಒಂದು ನಾಲ್ಕೈದೇ ನಾ ಎಷ್ಟೋ ಬಿಟ್ಟಿದೆ ಬಾಳೆಗೊನೆ ಮಾತ್ರ. ಈಗ ಮಾತ್ರ ಕಾಣ್ಲಿಕ್ಕೆ ಸಿಗುವುದಿಲ್ಲ ಫ್ರೆಂಡ್ಸ್. ನನಗೂ ಕೂಡ ಇಲ್ಲಿ ತುಂಬ ಹೊತ್ತಿರ್ಲಿಕ್ಕೆ ಹೆದರಿಕೆ ಆಗ್ತಾಯಿದೆ. ಬಾಳೆಕಾಯಿ ಬಂದಿದೆ, ಚಿಪ್ಸ್ ಮಾಡ್ಬೋದು. ಗೊಣೆ ಬಂದಿದೆ, ಯಜಮಾನ್ರು ಬಂದಾಗ ತೆಗ್ಸಿದ್ರೆ ಆಯಿತು ಫ್ರೆಂಡ್ಸ್. ಈಗ ಮಾತ್ರ ಇದ್ರಾಗಿಂದೊಂದು ಚೆನ್ನಾಗಿರೋಂಥದ್ದೊಂದು ಬಾಳೆ ಎಲೆ ಕಟ್ ಮಾಡ್ಕೊಂಡು ಹೋಗ್ತೀನಿ. ನೋಡಿ ಎಲ್ಲ ಇದಾಗೆ ಬಾಳೆ ಎಲೆ ಕೂಡ ಕಂಬಳಿ ಹುಳುಗಳು ಹತ್ತೇವೆ ಫ್ರೆಂಡ್ಸ್. ನೋಡಿ ಕಂಬಳಿ ಹುಳುಗಳು ಬಾಳೆ ಎಲೆ ಕಂಬಳಿ ಹುಳುಗಳು ಹತ್ತೇವೆ. ಈಗ ಒಂದು ಎಲೆ ಕೊಯ್ಕೋತೇನೆ. ಹಾಗೆ ಎಲೆ ಕೊಯ್ಕೋಬೇಕಂದ್ರೆ ಇದು ಹುಳ ನೋಡಿ ಹೇಗೆ ಹೋಗ್ತಾ ಇದೆ. ಅಲ್ಲೊಂದು ಅಲ್ಲೊಂದು ಎರಡು ಮುಟ್ಟಿದರೆ ಹಾರಿ ಹೋಯ್ತು. ಇದೊಂದು ಎಂಟಿತು ನೋಡಿ ಹೇಗೆ ಹೋಗ್ತಾ ಇದೆ. ಅದು ಎಂಥ ಹುಳ ಗೊತ್ತಿಲ್ಲ ಫ್ರೆಂಡ್ಸ್, ನಾನು ಫಸ್ಟ್ ಟೈಮ್ ನೋಡಿರೋದು. ಹೆದರಿಕೆ ಆಗುತ್ತೆ ಇದೇ ಥರ. ಆ ಕಡೆಗೆಲ್ಲ ಎಲ್ಲ ಇದಾಗಿದೆ, ತುಂಬ ಭಯ ಆಗ್ತದೆ. ಬಾಳೆ ಎಲೆ ತೊಗೊಂಡು ಹೋಗ್ತೇನೆ ಫ್ರೆಂಡ್ಸ್. ಸಾರಿ, ನೋಡಿ ಬಾಳೆ ಎಲೆ ತೊಗೊಂಡು ಫ್ರೆಂಡ್ಸ್. ಬಾಳೆ ಎಲೆ ಒಂದೇ ತೊಗೊಂಡು ಹೋಗಬಾರ್ದಂತೆ ಒಳಗಡೆ, ನಾನು ಎರಡು ತೊಗೊಂಡಿದ್ದೇನೆ. ಇಲ್ಲಿ ನಿಲ್ಲಿಕ್ಕೆ ಆಗ್ತಾಯಿಲ್ಲ, ನನಗೂ ಸ್ವಲ್ಪ ಭಯ ಆಗ್ತಾಯಿದೆ, ಹೋಗ್ತೀನಿ. ಯಾಕಂದರೆ ಭಯ ಅನ್ನೋಕ್ಕಿಂತ ಅದು ಎಲ್ಲಿ ಇರುತ್ತೆ ಗೊತ್ತಾಗಲ್ಲಲ್ಲ ಹುಲ್ಲಲ್ಲಿ, ಮತ್ತು ಅದ್ರ ಮೇಲೆ ಕಾಲಿಟ್ಟು ಕಚ್ಚಿಸ್ಕೊಳ್ಳೋಕ್ಕಿಂತ ಸುಮ್ಮನೆ ಇದ್ದರೆ ಒಳ್ಳೆಯದಲ್ಲ, ನೋಡಿಕೊಂಡು ಹೋಗಬೇಕು. ಅದಕ್ಕೆ ಮಳೆ ನಿಂತರೆ ಸ್ವಲ್ಪ ಹುಲ್ಲು ತೆಗಿಬೇಕು, ಮಳೆನೇ ಬಿಡ್ತಾ ಇಲ್ಲ ಫ್ರೆಂಡ್ಸ್. ಈಗಲೂ ಕೂಡ ಇದೆ, ಸಪೂರ ಇದೆ ಇವತ್ತು. ಈಗ ಇನ್ನು ಶ್ರೇಯಾ ಬರ್ತಾಳು, ಇವತ್ತು ಬೇಗ ಬರ್ತಾಳೆ ಅವಳು. ಎಕ್ಸಾಮ್ ಇದೆ ಓದ್ಕೊಳ್ಳಿಕ್ಕೆ, ಬೇಗ ಇವತ್ತು ರಜೆ ಕೊಡ್ತಾರೆ ಅಂತ ಹೇಳಿದ್ದಾರೆ. ಮೆಸೇಜ್ ಬಂದಿದೆ ಆಲ್ರೆಡಿ, ಬೇಗ ಬರ್ತಾಳೆ ಅಂಥೇಳಿ. ನೋಡಿ ಇಲ್ಲಿ ಬಾಗಿಲುಗಳು ಸಹ ಹಾಕ್ಲಿಕ್ಕೆ ಬರೋದಿಲ್ಲ ಫ್ರೆಂಡ್ಸ್ ನಮಗೆ, ಅದು ಕಷ್ಟ. ಕತ್ಲೆ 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 ಎಲ್ಲ ಕತ್ಲೆ. ಈಗ ನಾನು ರೆಡಿ ಮಾಡ್ತೀನಿ, ಏನಂಥೇಳಿ ಆವಾಗಲೇ ನೋಡ್ತೀರಿ ಫ್ರೆಂಡ್ಸ. ನಾನು ಆವಾಗಲೇ ಬಾಳೆ ಎಲೆ ಕೊಯ್ಕೊಂಬಂದೆ, ಯಾಕೆ ಅಂತಂದರೆ ಸಜ್ಜಿಗೆ ರೊಟ್ಟಿ ಮಾಡಲಿಕ್ಕೆ. ನೋಡಿ ಇಲ್ಲಿ ಸಜ್ಜಿಗೆ ರೊಟ್ಟಿ ರೆಡಿ ಆಗ್ತಾಯಿದೆ. ಸಜ್ಜಿಗೆ ರೊಟ್ಟಿ ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ ಫ್ರೆಂಡ್ಸ್. ಅದಕ್ಕಾಗಿ ನೋಡಿ ಇಲ್ಲಿ ನಾನು ಎರಡು ಬಾಳೆ ಎಲೆ ತಂದಿದ್ನೆಲ್ಲ ಆವಾಗಲೇ, ಎರಡರ ಮೇಲೆ ತಟ್ತಾ ಇದ್ದೀನಿ.
ಬಾಳೆ ಎಲೆ ಮೇಲೆ. ಆ ಬಾಳೆ ಎಲೆ ಮೇಲೆ ಮಾಡಿದ್ದು ಇನ್ನೂ ಒಂಥರ ಟೇಸ್ಟಿ ಅಂತಲೇ ಅನ್ಕೋಬೋದು ಫ್ರೆಂಡ್ಸ. ನಾವು ಹಾಲಿನ ತೊಟ್ಟೆ ಮೇಲಾಗಲಿ, ಒಂದು ಪೇಪರ್ ಸೀಟ್ ಮೇಲೆ ಆಗಲಿ, ಎದ್ರ ಮೇಲಾದರೂ ತಟ್ಟಿದ್ರು ಕೂಡ ಬಾಳೆ ಎಲೆ ಮೇಲೆ ತಟ್ಟಿ ಮಾಡೋದ್ರಿಂದ ಇನ್ನೂ ಖುಷಿಯಾಗುತ್ತೆ, ಟೇಸ್ಟಿಯಾಗಿರುತ್ತೆ, ಆರೋಗ್ಯಕ್ಕೆ ಅಷ್ಟೇ ಒಳ್ಳೆಯದಂತಾರೆ ಫ್ರೆಂಡ್ಸ್. ಇನ್ನೊಂದೇನು ಗೊತ್ತಾ ನಿಮಗೆ, ಬಾಳೆ ಎಲೆ ಪಕೋಡ ಕೂಡ ನಿಮಗೆ ನಾನು ಮಾಡಿ ತೋರಿಸ್ತೀನಿ. ಬಾಳೆ ಹೂವಿಂದಲ್ಲ, ಬಾಳೆ ಎಲೆದು, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ನೋಡಿ ಇಲ್ಲಿ ಎರಡು ಹಂಚಿಟ್ಟಿದ್ದೇನೆ ನಾನು, ಲೇಟ್ ಆಗುತ್ತೆ. ಶ್ರೇಯಾ ಬಂದಿದ್ದಾಳೆ ಆಲ್ರೆಡಿ. ಒಂದರ ಮೇಲೆ ಅಂದರೆ ಸ್ವಲ್ಪ ಲೇಟ್ ಅನಿಸುತ್ತೆ ಅಂಥೇಳಿ ಮಾಡ್ತಾಯಿದ್ದೀನಿ. ಬಿಸಿ ಬಿಸಿದು ಕೊಡಲಿಕ್ಕೆ ಚೆನ್ನಾಗಿರುತ್ತೆ ಅಂಥೇಳಿ ಎರಡು ಎಲೆ ಮೇಲೆ ತ ತಟ್ಟಿ ಮಾಡ್ತಾಯಿದ್ದೆ. ಇದು ತಟ್ಟಬೇಕು ನಾವು, ಯಾಕೆ ಗೊತ್ತಾ ಫ್ರೆಂಡ್ಸ, ಇದನ್ನು ಲಟ್ಟಿಸ್ಲಿಕ್ಕೂ ಬರಲ್ಲ. ಏನು ಮಾ ಜೋರಾಗಿ ನಾವು ಜೋಳದ ರೊಟ್ಟಿ ಎಲ್ಲ ತಡ್ತೀವಲ್ಲ ಆ ಥರನೂ ಬರಲ್ಲ. ನೋಡಿ ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ ಸಜ್ಜಿಗೆ ರೊಟ್ಟಿದು. ಉಡುಪಿ ಮಂಗಳೂರು ಸೈಡ್ ಇದನ್ನ ಹೋಟೆಲಲ್ಲಿ ಕೊಡ್ತಾರೆ ಕಾಯಿ ಚಟ್ನಿಯೊಂದಿಗೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಇನ್ನೂ ಹಸಿ ತೆಂಗಿನಕಾಯಿ ಹಾಕಬೇಕಿತ್ತು, ನಾನು ಹಸಿ ತೆಂಗಿನಕಾಯಿ ಹಾಕಿಲ್ಲ, ಹಾಗೆ ಮಾಡ್ತಾಯಿದ್ದೀನಿ. ಇದನ್ನು ಹಿಟ್ಟನ್ನ ಕಲಿಸ್ಕೊಳ್ಳುವಾಗ ನಾವು ಹಸಿ ತೆಂಗಿನಕಾಯಿ ತುರಿ ಹಾಕೋಬೇಕಿತ್ತು, ಇದರಲ್ಲಿ ಹಾಕಿಲ್ಲ. ನೋಡಿ ಈಗ ಎರಡೂ ಕೂಡ ಬೆಂದಿದೆ, ತಗೊಂಡ್ಬಿಡ್ತೇನೆ. ಇದು ಬೆಂದಿದೆ ಸರಿಯಾಗಿ. ಇದು ಇನ್ನೊಂದು ಸ್ವಲ್ಪ ಬೇಯಲಿ ಫ್ರೆಂಡ್ಸ್. ಈಗ ಹಾಕ್ತೀನಿ ನೋಡಿ. ಎಣ್ಣೆ ಹಚ್ಚಿರೋದ್ರಿಂದ ಬಾಳೆ ಎಲೆಯಿಂದ ಈಸಿಯಾಗಿ ಕೂಡ ಬಂದುಬಿಡ್ತವೆ ಇವು. ರೊಟ್ಟಿ ಬಿಟ್ಕೊಳ್ಳುತ್ತೆ ಕೂಡಲೇ. ನೋಡಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ. ಬಾಳೆ ಎಲೆಗೆ ಸ್ವಲ್ಪ ಎಣ್ಣೆ ಕೂಡ ಹಚ್ಕೋಬೇಕಾಗತ್ತೆ ನಾವು. ಈಗ ಶ್ರೇಯಾ ಕೂಡ ಬೇಗ ಬಂದಿದ್ದಾಳೆ ಕಾಲೇಜಿಂದ, ಈಗ ಅವಳು ತಿಂತಾಳೆ, ಯಜಮಾನ್ರು ಬಂದಿದ್ದಾರೆ. ನೋಡಿ ಈಸಿಯಾಗಿ ಬರ್ತವೆ ಫ್ರೆಂಡ್ಸ್. ಎರಡು ಸೈಡು ಎಣ್ಣೆ ಹಚ್ಕೋಬೇಕು ಈಗ, ಅದಕ್ಕೆ ತಟ್ಟಿಬಿಟ್ಟು ಹಚ್ಕೋತೀನಿ. ಅದಕ್ಕೆ ಸ್ವಲ್ಪ ಅಲ್ಲಿ ಹೆಂಚಲ್ಲಿ ಎಣ್ಣೆ ಅಥವಾ ತುಪ್ಪ ಹಾಕಿದರೆ ಇನ್ನೂ ಚೆನ್ನಾಗಿರುತ್ತೆ. ಇಲ್ಲಿ ನಾನು ತುಪ್ಪ ಹಾಕ್ತಾಯಿಲ್ಲ, ತುಪ್ಪ ಯಾರೂ ತಿನ್ನೋದಿಲ್ಲ ಅಂತ ನನ್ನ ಲಾಗ್ ನೋಡೋರಿಗೆ ಗೊತ್ತಿರುತ್ತೆ. ಅಡುಗೆಯಲ್ಲಿ ಈ ಥರ ಹಾಕಿಕೊಟ್ರೆ ತಿಂತಾರೆ, ಮುಂದೆ ಇರುವಾಗ ಹಾಕಿಕೊಟ್ರೆ ಯಾರೂ ತಿನ್ನಲ್ಲ ಫ್ರೆಂಡ್ಸ್. ಅವರು ಮುಂದೆ ಇರ್ತಾರಲ್ಲ, ಆವಾಗ ಹಾಕಿಕೊಟ್ರಂತೆ ಯಾರೂ ತಿನ್ನೋದೇ ಇಲ್ಲ. ಈಗ ತಗೊಂಬಿಡ್ತೇನೆ ಫ್ರೆಂಡ್ಸ್. ಇದು ಕೂಡ ಬೆಂದಿದೆ ನೋಡಿ, ಇಲ್ಲಿ ಹಾಕ್ತೇನೆ. ಎರಡಕ್ಕೂ ಕೂಡ ಒಟ್ಟಿಗೆ ಹಾಕ್ಲಿಕ್ಕೆ ಚೆನ್ನಾಗಿರುತ್ತೆ ಅಂಥೇಳಿ. ನೋಡಿ ಇನ್ನೊಂದು ಎರಡು ಅಷ್ಟೇ ಇದೆ ಫ್ರೆಂಡ್ಸ್, ಆಯಿತು. ಈಗ ಎಷ್ಟು ಬೇಕಲ್ಲ ಅಷ್ಟನ್ನೇ ನಾನು ಮಾಡ್ತಾಯಿದ್ದೀನಿ, ಜಾಸ್ತಿ ಏನು ಮಾಡ್ತಾಯಿಲ್ಲ. ಆರಿದ ಮೇಲೆ ಒಂದು ಸ್ವಲ್ಪ ಟೇಸ್ಟ್ ಇದಾಗುತ್ತೆ, ಚೆನ್ನಾಗಿರಲ್ಲ. ಮತ್ತು ತಿನ್ನುವಾಗ ಈ ಥರ ಕಾವಲಿ ಇಟ್ಟು ಸ್ವಲ್ಪ ಬಿಸಿ ಮಾಡ್ಕೋಬೇಕಾಗತ್ತೆ. ಅದಕ್ಕಾಗಿ ಈ ಥರ ನೀವು ಇದರಲ್ಲಿ ಕರಿಬೇವು ಸೊಪ್ಪು ಇನ್ನೂ ಜಾಸ್ತಿ ಹಾಕಿ ಮಾಡ್ಕೋಬೋದು. ಮಕ್ಕಳು ಕರಿಬೇವು ಸೊಪ್ಪು ತಿನ್ನೋದಿಲ್ಲಲ್ಲ ಫ್ರೆಂಡ್ಸ್, ಸಣ್ಣದಾಗಿ ಕಟ್ ಮಾಡಿ ಹಾಕಿ ತಿಂತಾರೆ ಮಕ್ಕಳು ಕೂಡ. ನೋಡಿ, ಸಜ್ಜಿಗೆ ರೊಟ್ಟಿ ತುಂಬ ಚೆನ್ನಾಗಿರುತ್ತೆ. ಕೈ ತೊಳ್ಕೊತೀನಿ. ಮಳೆ ಬರೋ ಥರ ಮೋಡ ಆಯಿತು ಸಿಕ್ಕಾಪಟ್ಟೆ. ಈಗ ಇಲ್ಲಿ ಎಣ್ಣೆ ಹಾಕಿಬಿಡ್ತೀನಿ, ಸ್ವಲ್ಪ ಎಣ್ಣೆ ಹಚ್ಚಿ. ನಾನು ಎಣ್ಣೆ ಕೂಡ ಜಾಸ್ತಿ ಯೂಸ್ ಮಾಡಲ್ಲ ಫ್ರೆಂಡ್ಸ್ ಅಷ್ಟೊಂದು. ಮತ್ತು ರೆಸಿಪಿ ಎಲ್ಲ ತೋರಿಸುವಾಗ ಸ್ವಲ್ಪ ಯೂಸ್ ಮಾಡಿ ತೋರಿಸ್ಬೇಕಾಗತ್ತೆ. ಹಾಗಾಗಿ ಸ್ವಲ್ಪ ಇದನ್ನು ಸ್ಟಾರ್ಟಿಂಗ್ ಬೇಯಿಸ್ಕೋಬೇಕಾದ್ರೆ ಮೀಡಿಯಮಲ್ಲಿ ಇಟ್ಟೆ ಬೇಯಿಸ್ಬೇಕಾಗತ್ತೆ, ಒಳಗಡೆ ಇದೆಲ್ಲ ಚೆನ್ನಾಗಿ ಬೇಯಬೇಕಲ್ಲ, ಅದಕ್ಕಾಗಿ. ಮತ್ತು ಆಮೇಲೆ ಏನಿದೆ ಜೋರಿಟ್ಟುಕೊಳ್ಳಿ, ಒಳಗಡೆ ಎಲ್ಲ ಚೆನ್ನಾಗಿ ಬೇಯುತ್ತೆ. ನಾವು ಇಲ್ಲಿ ಸಜ್ಜಿಗೆ ರೊಟ್ಟಿ ಅಂದರೆ ಗೊತ್ತಿರ್ಬೋದು, ಬಾಂಬೆ ರವೆದ ರೊಟ್ಟಿ ಇದು ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿ ಸೂಪರಾಗಿರುತ್ತೆ. ಕಾಣ್ತಿರ್ಬೋದು ನೋಡಿ ರೊಟ್ಟಿ. ಶ್ರೇಯಾ ಕೂಡ ಬಂದಿದ್ದಾಳೆ ಆಲ್ರೆಡಿ. ಏನಮ್ಮ ಡ್ರೆಸ್ ಚೇಂಜ್ ಮಾಡಿದ್ರ?
ಹ್ಞೂ.
ಮಳೆ ಬರೋ ಥರ ಮೋಡ ಆಯಿತು. ಸ್ವಲ್ಪ ಚಾಕ್ ಗ್ಯಾಸ್ ಕಲೆ ಚಾಕ್. ನಿಮ್ಮ ಪಪ್ಪ
ಒಬ್ಬರು ಕಟ್ ಮಾಡ್ತಿರ್ತಾರೆ.
ಹೋಗ್ಬಿಟ್ಟು ಕಟ್ ಮಾಡ್ತಾರೆ ನೋಡಿ. ಈ ಥರ ಸ್ವಲ್ಪ ಆ ಇದಾದಮೇಲೆ ನಾವು ಇಲ್ಲಿ ಇದನ್ನು ಮಾಡಬೇಕು, ಗ್ಯಾಸ ಹೈ ಫ್ಲೇಮಲ್ಲಿ ಇಟ್ಕೋಬೇಕು ಫ್ರೆಂಡ್ಸ್. ಒಳಗಡೆ ಎಲ್ಲ ಕರೆಕ್ಟಾಗಿ ಬೆಂದಿದ್ದು ಗೊತ್ತಾಗುತ್ತಲ್ಲ, ಆವಾಗ ನಾವು ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಆಯಿತು ಫ್ರೆಂಡ್ಸ್. ಇದರೊಟ್ಟಿಗೆ ಕಾಯಿ ಚಟ್ನಿ ಇದ್ದರೆ ಇನ್ನೂ ಸೂಪರಾಗಿರುತ್ತೆ. ನಾನಿಲ್ಲಿ ಕಾಯಿ ಚಟ್ನಿ ಏನೂ ಮಾಡಿಲ್ಲ ಫ್ರೆಂಡ್ಸ, ಕಾಯಿ ಚಟ್ನಿ ಮಾಡಲಿಕ್ಕೆ ಹೋಗಲಿಲ್ಲ. ಮೊಸರು ಮತ್ತು ನೆಲಗಡಲೆ ಚಟ್ನಿ ಇದೆ ಅದರೊಟ್ಟಿಗೆ. ಏನು ಚಾಕ್ಲೇಟ ಈಗ ಯಾರು ಕೊಟ್ಟರು?
ಹ್ಞೂ. ಅನುಷಾ.
ತಿನ್ನೋದಿಲ್ಲ ನಾನು, ಬರೀ ಫ್ರಿಜ್ಜಲ್ಲಿ ಹಿಡ್ದಂತಂದೆ.
ಅದು ನಾ ತಿನ್ನುವಂಥದ್ದಲ್ಲ.
ಹಾಂ, ಏಕೆ
ಅದು ನಂಗೆ ಇಷ್ಟ ಇಲ್ಲ. ಅಂದರೆ ಅಷ್ಟಿಷ್ಟ ಉಂಟು ಸ್ವಲ್ಪ.
ಇಷ್ಟ ಇಲ್ಲ?
ಒಂದು ಚಾಕ್ಲೇಟ್ ತಿಂದೆ ಈಗ, ಒಂದು ಚಾಕ್ಲೇಟ್ ಧನುಷನಿಗೆ.
ಅಬ್ಬಬ್ಬಬ್ಬ, ಧನುಷನಿಗೆ
ಹಾಂ.
ನೋಡಿ, ಈ ಥರ ಹಾಕಿಬಿಡೋದು ಫ್ರೆಂಡ್ಸ್, ಎದ್ದು ಬಿಡುತ್ತೆ. ನಿಮಗೆ ತೋರಿಸ್ತೇನೆ ರೊಟ್ಟಿ ಕೂಡ. ಆಫ್ ಮಾಡಿ. ನೋಡಿ ಫ್ರೆಂಡ್ಸ್, ರೊಟ್ಟಿ ಈಗ ರೆಡಿ ಆಗ್ತಾಯಿದೆ ನೋಡಿ. ಈಗ ಸ್ಲೋ ಆಗಿ ಇಟ್ಕೋಬೇಕು ಗ್ಯಾಸು. ಒಳಗಡೆ ಎಲ್ಲ ಚೆನ್ನಾಗಿ ಬೇಯುತ್ತೆ ಸ್ವಲ್ಪ. ನೋಡಿ, ಈ ಥರ ಎಣ್ಣೆ ಕೂಡ ಹಾಕಿ ಇದು ಈಗ ಕರೆಕ್ಟಾಗಿ ಬೆಂದಿದೆ, ತಗೊಂಡ್ಬಿಡ್ತೇನೆ. ನೋಡಿ ರೊಟ್ಟಿ, ಸಜ್ಜಿಗೆ ರೊಟ್ಟಿ ಸೂಪರಾಗಿದೆ ಫ್ರೆಂಡ್ಸ್. ನಾನು ಆಲ್ಮೋಸ್ಟ್ ಏನೇ ಮಾಡೋದಿದ್ರು ಈ ಥರ ತಟ್ಟಿ ಮಾಡೋದಿದ್ರೆ ಬಾಳೆ ಎಲೆ ಮೇಲೇ ಮಾಡ್ತೀನಿ. ಬಾಳೆ ಎಲೆನೂ ಇದೆ, ಮತ್ತು ಬಾಳೆ ಎಲೆ ಮೇಲೇ ಮಾಡಿ ಒಂದು ಸ್ವಲ್ಪ ರೂಢಿ ಬಿದ್ದಿದೆ ನಮಗೂ ಕೂಡ. ನಾನು ಇಲ್ಲಿಗೆ ಬಂದಾಗಿಂದನೂ ಬಾಳೆ ಎಲೆ ಮೇಲೆ ಮಾಡ್ತಾ ಇರೋದ್ರಿಂದ ಅದು ಸ್ವಲ್ಪ ರೂಢಿನೂ ಆಗಿದೆ. ಯಾವಾಗಲಾದರೂ ಒಂದು ಸತಿ ಎಣ್ಣೆ ಪ್ಯಾಕೆಟ್ ಮೇಲೆ ಅದು ಏನಾದರೂ ಎಣ್ಣೆ ಹಾಕಿದ್ದಿದ್ರೆ ಮಾಡ್ತೇನೆ, ಇಲ್ಲಾಂದರೆ ಇಲ್ಲ. ನೋಡಿ, ಎರಡು ಸೈಡ್ ಕೂಡ ಈ ಥರ ನೋಡಿ ಎಷ್ಟು ಚೆನ್ನಾಗಿದೆ ಎಲ್ಲ, ಅಷ್ಟೇ ಟೇಸ್ಟಿಯಾಗಿದ್ದಾವೆ ಫ್ರೆಂಡ್ಸ. ನೀವು ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಇಲ್ಲಿ ರೊಟ್ಟಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ, ಸೂಪರಾಗಿದ್ದಾವಲ್ಲ ನೋಡಿ. ಈಗ ಶ್ರೇಯಾ ತಿಂತಾಳೆ ಫ್ರೆಂಡ್ಸ, ಮತ್ತು ನಿಮಗೆ ತೋರಿಸ್ತೀನಿ. ನೋಡಿ ಶ್ರೇಯಾ ತಿಂತಾ ಇದ್ದಾಳೆ ಸಜ್ಜಿಗೆ ರೊಟ್ಟಿ. ಹೇಗೆ ಬಂದಿದೆ ಶ್ರೇಯಮ್ಮ?
ಸಖತ್ತಾಗೈತೆ.
ಸಖತ್ತಾಗಿದೆ ಫ್ರೆಂಡ್ಸ. ನಾನು ತೊಗೊಂಡಿದ್ದೀನಿ ನೋಡಿ ಇಲ್ಲಿ ಮೊಸರು ಸಜ್ಜಿಗೆ ರೊಟ್ಟಿ ಸೂಪರಾಗಿದೆ ಟೇಸ್ಟ್ ಮಾತ್ರ. ನೀವು ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ ಫ್ರೆಂಡ್ಸ್. ಇದರೊಳಗಡೆ ನೀವು ಸಬ್ಬಸಿಗೆ ಸೊಪ್ಪಾದರೂ ಹಾಕ್ಕೋಬೋದು, ಇಲ್ಲಾಂದರೆ ಮೆಂತ್ಯ ಸೊಪ್ಪು ಹಾಕಿ ಮಾಡ್ಬೋದು. ಅದನ್ನು ಕೂಡ ನಿಮಗೆ ನಾನು ರೆಸಿಪಿ ಹಾಕ್ತೇನೆ. ಈಗ ತಿಂತೇವೆ. ಸಬ್ಬಕ್ಕಿ ಸೊಪ್ಪಿನ ಚಿತ್ರಾನ್ನ ಮಾಡಲಿಕ್ಕೆ ನಾನು ಬೇಕಾಗುವಂಥ ಸಾಮಾನು ಇಟ್ಕೊಂಡಿದ್ದೇನೆ. ಒಂದು ಕಟ್ಟು ಸಬ್ಬಕ್ಕಿ ಕ್ಲೀನ್ ಮಾಡಿ ತೊಳೆದು ಇಟ್ಕೊಂಡಿದ್ದೇನೆ, ಕಟ್ ಮಾಡಿ. ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಟಿದ್ದೇನೆ. ಇಲ್ಲಿ ಕಾಯಿ ಮೆಣಸು ಮತ್ತು ಬ್ಯಾಡಗಿ ಮೆಣಸು ಎರಡೂ ತೊಗೊಂಡಿದ್ದೇನೆ. ಇದು ಬಾಣಂತಿಯರಿಗೆ ತುಂಬ ಒಳ್ಳೆಯದು. ಇಲ್ಲಿ ಕಾಯಿ ಮೆಣಸು ಸ್ಕಿಪ್ ಮಾಡಿ ಬ್ಯಾಡಗಿ ಮೆಣಸು ಮಾತ್ರ ಹಾಕಿ ಅವ್ರಿಗೆ ಬೇಕಂದರೆ ಬಾಣಂತಿಯರಿಗೆ. ಮತ್ತು ಒಂದು ಎರಡು ಟೇಬಲ್ ಸ್ಪೂನಷ್ಟು ಶೇಂಗಾ, ಒಂದು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ, ಒಂದು ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ, ಸ್ವಲ್ಪ ಕರಿಬೇವು ಸೊಪ್ಪು, ಒಂದು ಕಾಲು ಟೀ ಸ್ಪೂನಷ್ಟು ಸಾಸಿವೆ, ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ, ಸ್ವಲ್ಪ ಲಿಂಬೆ ರಸ ಮತ್ತು ಅರಿಶಿನ ಹುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಎಣ್ಣೆ, ಮಾಡಿಟ್ಟಿರುವಂಥ ಉದುರು ಉದುರಾಗಿರುವಂಥ ಅನ್ನ. ಈಗ ಹೇಗೆ ಮಾಡೋದು ಅಂಥೇಳಿ ನೋಡೋಣ ಬನ್ನಿ. ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಟಿದ್ದೀನಿ, ಅದಕ್ಕೆ ನಾನು ಸ್ವಲ್ಪ ಎಣ್ಣೆ ಕೂಡ ಹಾಕ್ತಾ ಇದ್ದೀನಿ ನೋಡಿ. ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಸಾಕು ಇಲ್ಲಿ ನಮಗೆ. ಅದು ಕಾಯಿಲಿ. ಇಲ್ಲಿ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಕರಿಬೇವು, ಈರುಳ್ಳಿ, ಕಾಯಿ ಮೆಣಸು ಬ್ಯಾಡಗಿ ಮೆಣಸು ಒಟ್ಟಿಗೆ ಹಾಕ್ತಾ ಇದ್ದೀನಿ. ಈಗ ಇದನ್ನ ಫ್ರೈ ಮಾಡ್ತೇನೆ ನಾನು. ಚೆನ್ನಾಗಿ ಫ್ರೈ ಆಗಬೇಕಿದು. ಒಂದು ಎರಡರಿಂದ ಮೂರು ನಿಮಿಷ ಫ್ರೈ ಆಗಲಿ ಇದು. ನೋಡಿ, ಇಲ್ಲಿ ಇದು ಫ್ರೈ ಆಯಿತು. ಈಗ ಇದಕ್ಕೆ ಶೇಂಗಾ ಕೂಡ ಹಾಕ್ತಾ ಇದ್ದೀನಿ. ಶೇಂಗಾ ಕೂಡ ಸಪ್ರೇಟಾಗಿ ನೀವು ಫ್ರೈ ಮಾಡಿ ಹಾಕೋಬೋದು. ನಾನಿಲ್ಲಿ ಇದ್ರೊಟ್ಟಿಗೆನೇ ಹಾಕ್ತಾ ಇದ್ದೀನಿ. ಸಪ್ರೇಟಾಗಿ ಫ್ರೈ ಮಾಡಿ ಹಾಕೋಬೋದು. ನಿಮಗೆ ಇದರಲ್ಲಿ ಸೀದ್ ಹೋಗುತ್ತೆ ಅಂದರೆ, ಇದೇನು ಸೀದ್ ಹೋಗಲ್ಲ ಫ್ರೆಂಡ್ಸ, ನಾವು ಅಷ್ಟೇ ಇದು ಮಾಡ್ತೀವಿ, ಸೀದ್ ಹೋಗಲ್ಲ, ಚೆನ್ನಾಗಿರುತ್ತೆ. ಇದು ಬಾಣಂತಿಯರಿಗಂತೂ ತುಂಬ ಅಂದರೆ ಆರೋಗ್ಯಕ್ಕೆ ಒಳ್ಳೇದು ನೋಡಿ. ಇದು ಬಾಣಂತಿಯರ ಪ್ರಿಯವಾದದ್ದಂತಲೇ ಹೇಳ್ಬೋದು. ಇಲ್ಲಿ ಬಾಣಂತಿಯರಿಗೆ ಮಾಡೋದಾದ್ರೆ ಕಾಯಿ ಮೆಣಸನ್ನು ಕೂಡ ನೀವು ಹಾಕ್ಲಿಕ್ಕೆ ಹೋಗಬೇಡಿ, ಹಾಕ್ ಅಲ್ಲಿ ಬ್ಯಾಡಗಿ ಮೆಣಸು ಹಾಕೊಳ್ಳಿ. ಈಗ ನೋಡಿ, ನಾನು ಸಬ್ಬಕ್ಕಿ ಸೊಪ್ಪನ್ನು ಹಾಕ್ತಾ ಇದ್ದೀನಿ ಒಂದು ಕಟ್ಟು. ಇದರಲ್ಲಿ ಈಗ ತಿರುಗಿಸ್ತೇನೆ ನೋಡಿ. ಈಗ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಅನ್ನ ಮಾಡುವಾಗ ಅನ್ನಕ್ಕೆ ಉಪ್ಪು ಹಾಕಿದ್ರೆ ನೋಡ್ಕೊಂಡು ಉಪ್ಪು ಹಾಕೊಳ್ಳಿ ನೀವು. ನಾನು ಅನ್ನಕ್ಕೆ ಉಪ್ಪು ಹಾಕಿದ್ದೀನಿ. ಈಗ ತರಕಾರಿಗೆ ಮಾತ್ರ ಉಪ್ಪು ಹಾಕ್ತಾ ಇದ್ದೀನಿ ಇಲ್ಲಿ. ಮತ್ತೆ ಇದಕ್ಕೆ ಸ್ವಲ್ಪ ಅರಿಶಿನ ಹುಡಿ ಕೂಡ ಹಾಕ್ತಾ ಇದ್ದೀನಿ ನೋಡಿ. ಸ್ವಲ್ಪ ಅರಿಶಿನ ಹುಡಿ ಕೂಡ ಹಾಕಿದ್ದೀನಿ. ಈಗ ಇದನ್ನ ನಾನು ಮಿಕ್ಸ್ ಮಾಡ್ತೇನೆ. ತುಂಬಾ ಬೇಗ ಆಗುವಂಥದ್ದು. ಬಾಣಂತಿಯರಿಗೆ ಈ ರೀತಿ ಮಾಡಿಕೊಟ್ರೆ ಅವ್ರ ಆರೋಗ್ಯಕ್ಕೂ ಅಷ್ಟೇ ಒಳ್ಳೇದು, ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಮಾಡಿಕೊಡಿ, ಹೇಗೆ ಬಂದಿದೆ ಅಂತ ಹೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗ ಇದಕ್ಕೆ ಮಾಡಿಟ್ಟಿರುವಂತ ಅನ್ನ ಕೂಡ ನಾನಿಲ್ಲಿ ಸೇರಿಸ್ತೇನೆ ನೋಡಿ. ಅನ್ನ ಕೂಡ ಇದಕ್ಕೆ ಉದುರು ಉದುರಾಗಿ ಮಾಡಿಟ್ಟಿರುವಂತ ಅನ್ನ ಕೂಡ ಸೇರಿಸ್ತಾ ಇದ್ದೀನಿ ನೋಡಿ. ನಾನೀಗ ಅನ್ನ ಕೂಡ ಮಿಕ್ಸ್ ಮಾಡ್ತೇನೆ. ಇದನ್ನೆಲ್ಲ ಈಗ ಚೆನ್ನಾಗಿ ನಾವು ಮಿಕ್ಸ್ ಮಾಡಬೇಕಾಗುತ್ತೆ. ಎಲ್ಲವನ್ನು ಮಿಕ್ಸ್ ಆಗೋ ಥರ ಈ ಥರ ಸಬ್ಬಕ್ಕಿ ಸೊಪ್ಪಿನ ಚಿತ್ರಾನ್ನ ತಿನ್ನೋದ್ರಿಂದ ಎಲ್ಲರಿಗೂ ಒಳ್ಳೇದು. ಹಬ್ಬ ಡೆಲಿವರಿ ಆದವ್ರಿಗೆ ಮಾತ್ರ ಅನ್ಕೋಬೇಡಿ, ಎಲ್ಲರಿಗೂ ತುಂಬಾನೇ ಒಳ್ಳೇದಿದು ಆರೋಗ್ಯಕ್ಕೆ. ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಪ್ಲೀಸ್ ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾವುದಾದ್ರೂ ಹೊಸ ರೆಸಿಪಿ ಬೇಕಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಮಾಡಿ ತೋರಿಸ್ಲಿಕ್ಕೆ ನಿಮಗೆ ಟ್ರೈ ಮಾಡ್ತೇನೆ ಫ್ರೆಂಡ್ಸ. ನೋಡಿ, ಈಗ ಎಲ್ಲ ಮಿಕ್ಸ್ ಆಗಿದೆಯಲ್ಲ. ಈಗ ನಾನು ಇದಕ್ಕೆ ಲಾಸ್ಟಲ್ಲಿ ಏನು ಹಾಕ್ತೀನಪ್ಪ ಅಂತಂದರೆ ಲಿಂಬೆ ರಸ ಕೂಡ ಹಾಕಬೇಕು. ಸ್ವಲ್ಪ ಲಿಂಬೆ ರಸ ಹಾಕಬೇಕು, ಚೆನ್ನಾಗಿರುತ್ತೆ. ಲಿಂಬೆ ರಸ ಹಾಕಿದ ಮೇಲೆ ಈಗ ನಾನು ಇದನ್ನು ಒಂದ್ಸತಿ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ. ನೋಡಿ, ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಸಬ್ಬಕ್ಕಿ ಚಿತ್ರಾನ್ನ ಈಗ ರೆಡಿ. ನಾನು ನಿಮಗೆ ಸರ್ವ್ ಮಾಡಿ ತೋರಿಸ್ತೇನೆ ಹೇಗೆ ಬಂದಿದೆ ಅಂಥೇಳಿ.
ಟೇಸ್ಟ್ ಸೂಪರ್ ಆಗಿದೆ ಫ್ರೆಂಡ್ಸ. ನಾನು ಚೆಕ್ ಮಾಡಿ ನೋಡಿದೆ, ಸೂಪರ್ ಆಗಿದೆ. ಈಗ ಸಬ್ಬಕ್ಕಿ ಚಿತ್ರಾನ್ನ ರೆಡಿ ಆಗಿದೆ, ಸರ್ವ್ ಮಾಡಿ ತೋರಿಸ್ತೇನೆ. ಸಬ್ಬಕ್ಕಿ ಚಿತ್ರಾನ್ನ ಯಾವ ಥರ ಉದುರು ಉದುರಾಗಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಮಸ್ತಾಗಿದೆ ಅಲ್ಲ, ಸಖತ್ತಾಗಿ ಬಂದಿದೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ. ಹಡದ ಬಾಣಂತಿಯರಿಗೆ ಪದಾರ್ಥ ಮಾಡಿ ಕೊಡೋಕ್ಕಿಂತ ಈ ಥರ ಒಂದು ಸತಿ ಚಿತ್ರಾನ್ನ ಮಾಡಿಕೊಡಿ, ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ನಮ್ಮದು ಸಬ್ಬಕ್ಕಿ ಚಿತ್ರಾನ್ನ ರೆಡಿಯಾಗಿದೆ, ಸರ್ವ್ ಮಾಡಿ ತೋರಿಸಿದ್ದೇನೆ. ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ ಪ್ಲೀಸ್. ತುಂಬ ಟೇಸ್ಟಿಯಾಗಿರುತ್ತೆ, ನೀವು ಮನೆಯಲ್ಲಿ ಟ್ರೈ ಮಾಡಿ. ನೋಡಿ, ಈಗ ಊಟ ಎಲ್ಲ ಆಯಿತು ಫ್ರೆಂಡ್ಸ. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ಬೇಕಂತ ಹೇಳಿ ಬಂದೆ. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಶುಭರಾತ್ರಿ, ಗುಡ್ ನೈಟ್.